Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಆದರ್ಶ ವಿದ್ಯಾಲಯ ಮತ್ತು ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ ಇಂಗ್ಲೀಷ್ ದ್ವಿತೀಯ ಭಾಷೆಯ ಮೇಲೆ ಕೇಳಬಹುದಾದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು, ಅದರಲ್ಲೂ ಕೂಡ ಫೈಂಡ್ the hidden words ಬಗ್ಗೆ ಒಂದು ಪ್ರಶ್ನೆಯನ್ನು ಕಡ್ಡಾಯವಾಗಿ ಕೇಳಲಾಗುತ್ತದೆ. ಹಾಗಾಗಿ ಇದರ ಮಾದರಿ ಪ್ರಶ್ನೆಗಳನ್ನು ಮತ್ತು ಈ ಹಿಂದಿನ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆಗಳನ್ನು ತಮಗೆ ಮಾಹಿತಿಗಾಗಿ ನೀಡ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡ್ಬೋದು, Find the hidden word children. ಅಂದರೆ ಈ ಚಿಲ್ಡ್ರನ್ ಎನ್ನುವಂತಹ ಒಂದು ಪದದಲ್ಲಿ ಒಂದು ಇನ್ನೊಂದು ಪದ ಅಡಗಿರುತ್ತೆ, ಆ್ಯಡ್ ಆಗಿರುತ್ತೆ. ಹಾಗಾದ್ರೆ ಅದು ಯಾವುದು ಅನ್ನೋದನ್ನು ಕಂಡುಹಿಡಿಬೇಕಾಗುತ್ತೆ ತಾವು ಇಲ್ಲಿ. ಮೊದಲನೇದಾಗಿ ನೋಡ್ಬೋದು ಚಿಲ್, ಎರಡನೇದು ಹಿಲ್ ಎಚ್ I L, ಮೂರನೇದು ಚೈಲ್ಡ್, ನಾಲ್ಕನೇದು ಡ್ರನ್. ಇಲ್ಲಿ ನೋಡ್ಬೋದು, ಈ ಚಿಲ್ಡ್ರನ್ ಎನ್ನುವಂಥ ಪದದಲ್ಲಿ ಚೈಲ್ಡ್ ಎನ್ನುವಂತಹ ಒಂದು ಪದ ಅಡಗಿರುತ್ತೆ. ಹಾಗಾಗಿ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಎರಡನೇ ಪ್ರಶ್ನೆ, Find the hidden word Goa. ಇಲ್ಲಿ ನೋಡ್ಬೋದು, ಈ ಗೋವಾ ಎನ್ನುವಂತಹ ಒಂದು ಪದದಲ್ಲಿ ಇನ್ನೊಂದು ಪದ ಅಡಗಿರುತ್ತೆ. ಆಪ್ಷನ್ಸ್ಗಳು ನೋಡೋಣ. A Goa, B go, C O A, D A O G. ಇಲ್ಲಿ ನೋಡ್ಬೋದು, ಜಿ ಒ ಎ ಒಳಗಡೆ ಇಲ್ಲಿ ಜಿ ಒ ಎನ್ನುವಂತಹ ಒಂದು ಗೋ ಎನ್ನುವಂಥ ಪದ ಇರುತ್ತದೆ. ಹಾಗಾಗಿ ಇಲ್ಲಿ ಆನ್ಸರ್ ಯಾವುದು? ಗೋ ಆಗುತ್ತದೆ. ಮೂರನೇದಾಗಿ, Find the hidden word hair. ಈ ಹೇರ್ ಎನ್ನುವಂತಹ ಪದದಲ್ಲಿ ಇನ್ನೊಂದು ಪದ ಅಡಗಿರುತ್ತೆ. ಹಾಗಾದರೆ ನೋಡೋಣ options: A R, B R A H, C air A I R air, D A I. ಇಲ್ಲಿ ಆನ್ಸರ್ ಯಾವುದು ಅಂದರೆ ಇಲ್ಲಿ ಏರ್. ಏರ್ ಅಂದರೆ ಗಾಳಿ. ನಾಲ್ಕನೇ ಪ್ರಶ್ನೆ, Find the hidden word of this sage. Sage ಅಂದರೆ ಋಷಿಗಳು, ಋಷಿ ಅಂತ ಅರ್ಥ ಆಗುತ್ತೆ. ಹಾಗಾದರೆ ಈ ನಾಲ್ಕು ಅಕ್ಷರದ ಒಂದು ಪದದಲ್ಲಿ ಯಾವ ಇನ್ನೊಂದು ಪದ ಅಡಗಿರುತ್ತೆ? ಹಾಗಾದರೆ ಆಪ್ಷನ್ಸ್ಗಳು A S A H, B S A E, C A G E, D G E. ಇಲ್ಲಿ ನೋಡ್ಬೋದು, ಇದು ಏಜ್, ಏಜ್ ಅಂದರೆ ವಯಸ್ಸು. ಎಸ್ ಎ ಜಿ ಇ ಇದರಲ್ಲಿ ನೋಡ್ಬೋದು, ಎ ಜಿ ಎ ಏಜ್ ಎನ್ನುವಂತಹ ಒಂದು ಪದ ಅಡಗಿರುತ್ತೆ. ಹಾಗಾಗಿ ಇಲ್ಲಿ ಥರ್ಡ್ ಆನ್ಸರ್ ಯಾವುದು ಅಂದರೆ ಇದು ಸಿ ಆಪ್ಷನ್ ಏಜ್. ಇನ್ನು ನೆಕ್ಸ್ಟು ಐದನೇ ಪ್ರಶ್ನೆ, Look at this word and find a hidden word young. ಈ ಯಂಗ್ ಎನ್ನುವಂಥ ಪದದಲ್ಲಿ ಇನ್ನೊಂದು ಪದ ಅಡಗಿರುತ್ತೆ. ಆಪ್ಷನ್ಸ್ಗಳನ್ನು ನೋಡೋಣ. A U, B U N G, C O U N, D O N G. ಇಲ್ಲಿ ನೋಡ್ಬೋದು, ಯಂಗ್ ಎನ್ನುವಂಥ ಪದದಲ್ಲಿ ವಾಯ್ ಓ ಯು ನೋಡ್ಬೋದು. ಯು ಯು ಅಂದರೆ ನೀನು, ನೀವು ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ಮೊದಲನೇ ಆಪ್ಷನ್ ಎ ಆನ್ಸರ್ ಇದೆಯಲ್ಲ, ಅದು ಸರಿಯಾಗುತ್ತೆ. ಇನ್ನು ನೆಕ್ಸ್ಟು ಆರನೇ ಪ್ರಶ್ನೆ, Find the hidden word candle. ನೋಡ್ಬೋದು, ಈ ಕ್ಯಾಂಡಲ್ ಎನ್ನುವಂತಹ ಪದದಲ್ಲಿರುವಂತಹ ಇನ್ನೊಂದು ಪದ ಯಾವುದು ಅಂತ ಹುಡುಕಬೇಕು. A can, B A N D L, C D L E, D A D L. ಇಲ್ಲೇ ಇದೆ ನೋಡ್ಬೋದು, C A N can. Can ಎನ್ನುವಂಥದ್ದು ಇದೊಂದು ಮಾಡಲ್ ಆಕ್ಸಿಲರಿ ವರ್ಬ್ ಅಥವಾ ಹೆಲ್ಪಿಂಗ್ ವರ್ಬ್ ಅಂತ ಕರಿತೀವಿ. ಸೊ ಹಾಗಾಗಿ ಇದು ಸಿ ಎ ಎನ್ can ಅಂತಿದೆಯಲ್ಲ, ಇದು ಒಂದು ಹಿಡನ್ ವರ್ಡ್ ಆಗಿರುತ್ತೆ. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಒಂದು ಪದದಲ್ಲಿ ಇನ್ನೊಂದು ಪದ ಯಾವುದಿದೆ ಅನ್ನೋದನ್ನು ಮತ್ತು ಕೊಟ್ಟಿರುವ ಆಪ್ಷನ್ಸ್ಗಳಲ್ಲಿ ಯಾವುದು ಆನ್ಸರ್ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ತಾವು ಕಂಡುಹಿಡಬೇಕಾಗುತ್ತದೆ. ಇದನ್ನು ವಿವಿಧ ಮೊರಾರ್ಜಿ ಎಕ್ಸಾಮ್ಗಳಲ್ಲಿ ಮತ್ತು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ, ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಇವುಗಳ ಕುರಿತು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗಾಗಿ ತಮಗೆ ಮಾದರಿ ಪ್ರಶ್ನೆಗಳನ್ನು ತಮಗೆ ನೀಡಿರುತ್ತೇನೆ. ಧನ್ಯವಾದಗಳು.